ಎಲ್ಲರಿಗೂ ನಮಸ್ಕಾರ. ಉಡುಪಿ ಜಿಲ್ಲೆಯಲ್ಲಿ ಕಳೆದ ಒಂದು ತಿಗ ತಿಂಗಳಲ್ಲಿ ಬೇರೆ ಬೇರೆ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಆ, ಕೆಲವೊಂದು ದನ ಕಳ್ಳತನ ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಕೆಲವೊಂದು C C T V footages ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಹರಿದಾಗ್ತಿತ್ತು. ಈ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಪ್ರತಿಯೊಂದು ಪ್ರಕರಣಗಳು ಪ್ರಕರಣಗಳಿಗೂ ನಾವು ಸಪರೇಟ್ ತಂಡಗಳನ್ನು ರೂಪೀಕರಿಸಿ ಸರ್ಕಲ್ ಇನ್ಸ್ಪೆಕ್ಟರ್ಸು, ಸಬ್ ಇನ್ಸ್ಪೆಕ್ಟರ್ಸ್ ಅವರ ನೇತೃತ್ವದಲ್ಲಿ ಈ ಪ್ರಕರಣಗಳೆಲ್ಲ ಭೇದಿಸಲಿಕ್ಕೆ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮೊದಲನೇದಾಗಿ ಬೈಂದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆ ನೂರ ಇಪ್ಪತ್ತೆಂಟು ಬಾರ್ ಎರಡು ಸಾವಿರ ಇಪ್ಪತ್ತೈದು, ಅದೇ ರೀತಿ ನೂರ ಮೂವತ್ತು ಬಾರ್ ಎರಡು ಸಾವಿರ ಇಪ್ಪತ್ತೈದು, ಎರಡು ಎಫ್ ಐ ಆರ್ಗಳಲ್ಲಿ ನಾವು ಇಬ್ಬರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಮೂರು ವಾಹನಗಳು ದನ ಸಾಗಾಟ ಮಾಡಲಿಕ್ಕೆ ಯೂಸ್ ಮಾಡಿರುವಂಥದ್ದು ಇಕೋ ಸ್ಪೋರ್ಟ್ ಕಾರು, ಬ್ರೆಜಾ ಕಾರು ಮತ್ತು ಮಾರುತಿ ಸ್ವಿಫ್ಟ್ ಗಾಡಿಯನ್ನು ವಶಕ್ಕೆ ತಗೊಂಡಿದ್ದೀವಿ. ಅದೇ ರೀತಿ ಗಂಗೊಳ್ಳಿಯಲ್ಲಿ ಆ, ಬೀಡಾದಿ ದನವನ್ನು ತಗೊಂಡು ಹೋಗಲಿಕ್ಕೆ ಪ್ರಯತ್ನಪಟ್ಟು ತಗೊಂಡು ಹೋಗಿರುವಂತಹ ಪ್ರಕರಣದಲ್ಲಿ seventy five bar two thousand twenty five ಗಂಗೊಳ್ಳಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಇಬ್ಬರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡು ಅದನ್ನು ಯೂಸ್ ಅದಕ್ಕೆ ಯೂಸ್ ಮಾಡಿರುವಂಥ ಸ್ವಿಫ್ಟ್ ಗಾಡಿ ಏನಿದೆ ಅದನ್ನು ವಶಕ್ಕೆ ತಗೊಂಡಿದ್ದೀವಿ. ಆ, ಮೊನ್ನೆ ಕೋಟಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಿದ್ಕಲ್ಕಟ್ಟೆಯಿಂದ ಜಂಕ್ಷನಿಂದ ಒಂದು ಸ್ಕಾರ್ಪಿಯೋ ಗಾಡಿಯಲ್ಲಿ ಆ, ದನ ತುಂಬಿಸಿಕೊಂಡು ಹೋಗುವಂಥ ವಿಡಿಯೋನು ಬಂದಿದೆ. ಆ ಪ್ರಕರಣವನ್ನು ಭೇದಿಸಿ ಅದರಲ್ಲಿ ಇರುವಂಥ ಇಬ್ಬರು ಜನ ಆರೋಪಿಗಳು ಹಾಗೂ ಅದಕ್ಕೆ ಯೂಸ್ ಮಾಡಿರುವಂತಹ ಮಹೀಂದ್ರ ಸ್ಕಾರ್ಪಿಯೋ ವಾಹನವನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ. ಈ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂಥ ಇಬ್ಬರು ಜನ ಇಮ್ರಾನ್ ಹಾಗೂ ಇರ್ಷಾದ್. ಇಮ್ರಾನ್ ಮೇಲೆ ಸುಮಾರು ಮೂವತ್ತೈದು ಇದೇ ಥರ ಪ್ರಕರಣಗಳು ಬೇರೆ ಬೇರೆ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಇಡೀ ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿರುವಂಥದ್ದು ಕಂಡು ಬಂದಿದೆ. ಅದೇ ರೀತಿ ಇರ್ಷಾದ್ ಎಂಬವನಿಗೆ ಅರೆಸ್ಟ್ ಮಾಡಿದವರು, ಅವರ ಮೇಲೂ ಹದಿನಾಲ್ಕು ಪ್ರಕರಣಗಳು ಅಕ್ರಾಸ್ the state ದಾಖಲಾಗಿದೆ. ಇವರಿಬ್ಬರನ್ನು ಸಹ ವಶಕ್ಕೆ ತಗೊಂಡಿದ್ದೀವಿ. ಅದೇ ರೀತಿ ಬ್ರಹ್ಮಾವರದಲ್ಲಿ ಆಗಿರುವಂಥ ಒಂದು ಘಟನೆ, ಇಪ್ಪತ್ತನೇ ತಾರೀಕಲ್ಲಿ ಆಗಿರುವಂಥ ಘಟನೆ, ಅದರಲ್ಲಿ ಆ ದನದು ರಕ್ಷಣೆ ಮಾಡಿ ರಕ್ಷಣೆನೂ ಮಾಡಿ ಅದಕ್ಕೆ ಯೂಸ್ ಮಾಡಿರುವಂಥ ಫೋರ್ಡ್ ಕಾರು ಸೀಸ್ ಮಾಡಿದ್ದೀವಿ. ಅದರೊಟ್ಟಿಗೆ ಇಬ್ಬರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೀವಿ. ಆ, ಕರಾವಳಿ ಭಾಗದಲ್ಲಿ ಈ ಥರ ಪ್ರಕರಣಗಳಿಗೆ ತುಂಬ ಇಂಪಾರ್ಟೆನ್ಸ್ ಇರೋದ್ರಿಂದ, ಇದರಲ್ಲಿ ಆ, ಇದರಿಂದ ಬೇರೆ ಲಾ ಆ್ಯಂಡ್ ಆರ್ಡರ್ ಇಶ್ಯೂಸ್ ಆಗಲಿಕ್ಕೆ ಸಾಧ್ಯತೆ ಇರೋದ್ರಿಂದ ಈ ಥರ ಪ್ರಕರಣಗಳನ್ನು ತುಂಬ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಅದನ್ನು ಕೂಡಲೇ ಪತ್ತೆ ಮಾಡಿ ಆರೋಪಿಗಳನ್ನು ವಶಕ್ಕೆ ತಗೊಂಡು ಅವರ ಮೇಲೆ ಕಾನೂನು ಕ್ರಮಗಳು ಜಾರಿ ಆಗ್ತಾ ಇದೆ. ಇನ್ನು ಮುಂದೆ ಸಹ ಇದೇ ರೀತಿಯಲ್ಲಿರುವ ಕಟ್ಟುನಿಟ್ಟಿನ ಕ್ರಮಗಳಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.